ಅಂದ್ರೆ ನಿಮ್ಮ ಪ್ರಕಾರ ಈಗ ನೀವು ಏನೇನ್ ಹೇಳಿದ್ರು ಇದನ್ನ ಚೇಂಜ್ ಮಾಡೋದಾದ್ರೆ ಪ್ರಕಾಶ್ ರೈ ಅವರು ಅವರ ಜಾಗದಲ್ಲಿ ಇದ್ರೆ ಏನ್ ಚೇಂಜ್ ಮಾಡ್ತೀರಾ ಸರ್? ಯಾಕಂತ ಹೇಳಿದ್ರೆ ಅವರ ಜೊತೆ ಇರೋರೆಲ್ಲರದ್ದು ನೀವು ಲೂಪ್ ಹೋಲ್ಸ್ಗಳನ್ನ ಹೇಳ್ತಿದ್ದೀರಾ. ಗೌತಮ್ ಗಂಭೀರ್ ಆಗಿರ್ಬೋದು, ಕಂಗನಾ ರ- ರಣವತ್ ಆಗಿರ್ಬೋದು, ಕರ್ನಾಟಕದಲ್ಲೂ ಆಗಿರ್ಬೋದು. ಸೊ ಇದನ್ನ ಚೇಂಜ್ ಮಾಡೋದಾದ್ರೆ ಚೇಂಜ್ ಸಿಸ್ಟಮ್ ಅದು
ಅದು ಜನರಿಗೆ, ಅದಕ್ಕೆ ಜನರಿಗೆ ಎತ್ತ ಹೇಳ್ತಿದ್ದೀನಿ, ಮರಿಬೇಡಿ ಯಾವುದನ್ನು, ಕ್ಷಮಿಸ್ಬಿಡಿ, ಆದ್ರೆ ಮರಿಬೇಡಿ. ಈ ಸಲ ವೋಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ. ಯಾಕಂದ್ರೆ ನೀವು ವೋಟ್ ಮಾಡ್ತಿರೋದು ನಿಮ್ಮ ರಾಜ್ಯಕ್ಕೆ, ನಿಮ್ಮ ಹಕ್ಕಿಗೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ. ಯಾರೋ ಒಬ್ಬನ ಮುಖ ನೋಡ್ಕೊಂಡಲ್ಲ, ಒಂದು ಮುಖ ನೋಡ್ಕೊಂಡು ಕತ್ತೆನ ಆರಿಸ್ತೀರೇನ್ರಿ? ಅದರಿಂದ ಅದರಿಂದ ಲಾಸ್ ಆಗಿದ್ದು ಯಾರಿಗೆ? ನೀವು ಇಪ್ಪತ್ತೇಳು ಜನ ಪ್ರತಿನಿಧಿಗಳನ್ನ ಕಳಿಸಿದ್ರು, ಅವರು ನಿಮ್ಮ ಧ್ವನಿ ಆಗದೆ ಇರೋದ್ರಿಂದ ಕಾನೇ ನಿಮ್ಮ ರೈತರಿಗೆ ಬೇಕಾದ ಬರ ಪರಿಹಾರ ಬರದೇ ಇಲ್ಲ, ಬರ್ಲಿಲ್ಲ ತಾನೇ? ಕಾರಣ ಯಾರು? ನಾವು ತಪ್ಪಾದವರನ್ನ ಆರಿಸಿದ್ವಿ. ಆರಿಸಬೇಕಾದ್ರೆ ಈ ಸಲ ಯೋಚನೆ ಮಾಡಿ ಅವರು ಮಾಡಿದ ನಂಬಿಕೆ ದ್ರೋಹಕ್ಕೆ ಪಾಠ ಕಲಿಸ್ಬೇಕು ನೀವು.
ಹಾಗಾದ್ರೆ ಈ ಸರಿ ಬಿಜೆಪಿ ಸರ್ಕಾರ ಮೋದಿ ಬರಲ್ಲ.
ಬರಲ್ಲ, ಬರ್ದೇ ಇರೋಂಗ್ ನೀವು ನೋಡ್ಕೋಬೇಕು ಅಂತೀನಿ. ಇಲ್ಲ ಮತ್ತೆ ಅನುಭವಿಸ್ತೀರಾ, ಅನುಭವಿಸಿ. ಬಟ್ ಹೇಳೋ ಜವಾಬ್ದಾರಿ ನಂದು. ನನ್ನ ಜವಾಬ್ದಾರಿ ಜನರಿಗೆ ನೆನಪಿಸುವುದು. ಎಲೆಕ್ಷನ್ ಟೈಮ್ನಲ್ಲಿ ನಾವು ಪ್ರಜೆಗಳು ಕೂತ್ಕೊಂಡು ಈ ತರದ ಪ್ರಶ್ನೆಗಳನ್ನು ಎತ್ತಿ ಯೋಚನೆ ಮಾಡಿದ್ರೆ ಈ ಯೋಚನಾ ಲಹರಿಯಲ್ಲಿ ಮತ ಹಾಕ್ಬೇಕಾದ್ರೆ ಅವ್ನು ಡಿಸೈಡ್ ಮಾಡ್ತಾನೆ ಅಲ್ವಾ? ಅದು ನನ್ನ ಜವಾಬ್ದಾರಿನ ಅಲ್ವಾ ಒಬ್ಬ ಕಲಾವಿದನಾಗಿ.